ಅಲ್ಲ ಹತ್ತು ಹೋಗ್ಯಾ, ಹತ್ತು ಹೋಗ್ಯಾ, ಹತ್ತು ಹೋಗ್ಯಾ, ಹತ್ತು ಹೋಗ್ಯಾ, ಹೌದು. ಏನ್ ಇಲ್ಲ, ಏನ್ ಇಲ್ಲ. ಅಲ್ಲ ಹತ್ತು ಅಫ್ಜಲ್ ಖಾನ, ಅಲ್ಲ ಹತ್ತು ಹೋಗ್ಯಾ, ಹೌದು. ಸಾವ್ಕಾರ ಸಾವ್ಕಾರ ಸಾವ್ಕಾರ. ಕಾಸಂಗ ತಾಲೂಕ್ ಜತ್ತ, ಜಿಲ್ಲಾ ಸಾಂಗ್ಲಿ. ಅವರು ಸಾಗೆತ್ತು ಪ್ರಾರಂಭ ಮಾಡ್ರ.
ಹೊಡಿತಾನ, ಹೊಡ್ಲಕ್ಕೆ ಬಂದನವ.
ವಿಶ್ವ ದಾಖಲ, ನಾಲ್ಕು ರಾಜ್ಯಗಳಿಗೆ ಪ್ರಥಮ, ಸಾಗೆತ್ತುವುದರೊಳಗೆ ನಾಲ್ಕು ರಾಜ್ಯಗಳಿಗೆ ಪ್ರಥಮ ಬಂದಂತ ಅಫ್ಜಲ್ ಖಾನ್ ಮುಜಾವರ, ಸಾಕಿನ್ ಚೂರ್ ಕಾಸಂಗಿ,
ಈಗ 2 ಕಿಲೋ ಹೊಡಿತಾನ ನೋಡಲ್ಲಿ. ಈಗ
ಇನ್ನ ಮೂರ್ ಇದ್ರ ಹೊಡಿತಿದ್ದವ.
ತಾಲೂಕ್ ಜತ್ತ, ಜಿಲ್ಲಾ vijayapura. ಹೌದು
ಸಾದರ ಅದು ನಿನ್ನವಾಗ.
2 ಕಿಲೋ ಹೊಡಿಯತ್ ನೋಡಲ್ಲಿ, ಮೂರನೇ ಕಿಲೋ ಹೊಡಿಯತ್ತಾನ.
ಮೂರನೇ ಕೈ ಇಲ್ಲಲ್ಲ ಅವ ಅಣ್ಣಂದು.
ಭಾಳ ಬರ್ಸಾನಲ್ಲ ಅವನು.
ನನಗೆ ಗೊತ್ತದ, ನಾ ಕುಂಟ ಜಾತ್ರೆ ನೋಡಿ ನವಂಗ. ಇವನೇ ಲಾಸ್ಟ್ ಅಣ್ಣ. ಹೊಡಿ ಹೊಡಿ. ಸಾದರ ಮತ್ತೆ ಫುಲ್ ಲಿಂಕ್ ಅದ್ರಿ, ಆಧಾರ್ ಕಾರ್ಡ್ ಲಿಂಕ್ ಅದ ಅವ್ರದ್ದು. ನಮ್ಗೆ ಗೊತ್ತಿಲ್ಲ, ನಾವು ಕುಟಚಾಗಿ ಇವ್ರು ಮೇಕದವ್ರ ಅದಾರ. ಹಾ.
ಪೈಲ್ವಾನ್ರು ಹೆಸರು ಕೊಡ್ರಿ. ಈಗಾಗಲೇ ಅಂಬರೀಶ್ ದಸರಾ ತಸ್ಮನೆ ನಮ್ಮೂರು ಹುಡುಗ ಹೆಸರು ಕೊಟ್ಟಾನ. ಈಗ ಯಾರು ನೀವು ಪೈಲ್ವಾನ್ರು ಬಂದಿರಿ, ಆಯ್ತು, ಇದು ಮುಗೀತು ಇನ್ನು ಸ್ವಲ್ಪ ಸಮಯದೊಳಗ. 5-10 ನಿಮಿಷ ಸಮಯ. ನೀವು ಯಾರು ಬಂದಿರಿ ಈಚೆ ಕಡೆ ಸೈಡ್ ಬಂದು ನಿಮ್ಮ ನಿಮ್ಮ ಹೆಸರು ಕೊಡ್ರಿ. ಹೆಚ್ಚು ಟೈಮ್ ಉಳಿದಿಲ್ಲ, ಇನ್ನ ಭಾಳ ಅದಾವ ಕೆಲಸ. ಗುಂಡದಿಂದ ಚೀಲ ಎತ್ತುದದ.
ಗುಂಡತ್ತಾರ ಬೇರೆ, ಇವ್ರು ಮುಟ್ಟಲೋಕ, ಇವ್ರು ಮುಟ್ಟಲೋಕ.
ಮುತ್ತು ಬನಹಟ್ಟಿ. ಹಾಂ, ಸಾಕಿನ ನರಗುಂದ, ಜಿಲ್ಲೆ ಗದಗ.
ಹಾಂ, ಹೊರ ನೋಡಿ ಸರ್.
ಅದೇ
ಹಾಗೆ ಮಾಡ್ದವನು.
ನಾವು ಎತ್ತಿಲ್ರಿ, ಮುಟ್ಟದೇನೋ.
ಹಾಂ, ಏನೋ ಏನೋ ಆದಲ್ಲ, ಏನೋ ನಡ್ದ ಅದು. ಈ ಕುಲಾಲ್ಗಲ್ಲಿಂದ ನಾಲ್ಕು ಅವೇನ ಏನು ಸಿಗ್ತಾನೆ ಹಿಡಿತಾನ.
82 ನಡೆದು, 82. ಹಾಂ ಹಾಂ, ಇಬ್ಬರು ಅಫ್ಜಲ್ ಖಾನ ಮತ್ತು ಇಬ್ಬರು 82ನೇ ಕಲ್ಲಿಗೆ ನಿಂತಾರೆ. ಹೌದಾ? ಅಡ್ಡಿ. ಹಾಂ, 82, 82ಕ್ಕೆ ಮುಟ್ಟೇನ ಮುತ್ತು ಬನಹಟ್ಟಿ. ಅದೇ 82 ಅಫ್ಜಲ್ ಖಾನ. ಹಾಂ, ಯಾರು? ಹಾಂ, ನೀವು ಈ ಕಡೆ ಏನು ಗುಂಡು ಎತ್ತವರು ಈ ಕಡೆ ಮಗ್ಗಲು ಬಂದು ಹೆಸರು ನೋಂದಾಯಿಸ್ರಿ. ಆ ಅಂಬರೀಷನ್ ಬರ್ದದ ಹೆಸರು.
ಇರ್ದ್ರ.
ಎಷ್ಟು ತೂಕದ್ದದು? 78, 80, 82, 82, 82. ಇಬ್ರು 82ಕ್ಕೆ ಮುಟ್ಟೋದ್ರು. ಮುತ್ತು ಬನಹಟ್ಟಿ, ಅಫ್ಜಲ್ ಖಾನ್ ಮುಜಾವರ 82 ಮುಟ್ಟ್ಯಾರ. ಮುಂದೆ 85ಕ್ಕೆ ನಡೆದ.
ಏನು ತಿರ್ಗಾಡ್ರಪ್ಪ ಇವ್ರು?
ಅದೇ ಮುತ್ತು ಅದು ಅಡ್ಡಿ ಇಲ್ಲ. 85, 85. ಈಗ ಮುತ್ತು 85ರ ತೂಕ ಮುಟ್ಟ್ಯಾರ. ಇನ್ನು ಅಫ್ಜಲ್ ಖಾನ್ ನೋಡ್ತಾರ.
ದಾರಿ ಬಿಡೋದು. ಹಾಂ, ಅಲ್ಲಿ ಕೈಗೆ ಹೆಂಗೆ ನಡ್ತದ? ಸೊಡ್ಡ ಹೊಡಿಬೇಕಂದ್ರೆ ಏನು ಹೇಳ್ತಾರ? ನೀ ಬರೀ ಅಡ್ಡ ಕಡೆ ಸರಿ ಮೊಳಕಾಲ್ ನೋಡ್ತಾನೆ.
ಅಲ್ಲೇ ಆಯ್ತು.
ಹಾಂ, ನೋಡ್ತಾನೆ.
ಗೊಂಡೆ ಹೆಸರು, ಗೊಂಡೆ ಹೆಸರು ಹೆಸರು ಬರಿ.
ಅವನು ಪುಣೆ ಆಟ ಅವನು. ಕಿವ ಕಿವ ಕಿವ. ಹಾಂ, ಏನ್ ಮಾಡ್ತಾನ?
ವೀರಪ್ಪ ಶೇಡ್ಯಾಳ, ತಾಲೂಕ್ ಜಾತ.
ಏ, ಕಲ್ಲು ಹೋಗ್ಯಾವ ಸರ್ ದೂರ.
ಸ್ವಲ್ಪ ಸರ್ದು ಸರ್ದು ಕೊಡ್ರಪ್ಪ, ಸರ್ದು ಕೊಡ್ರಿ ಒಂದ್ ಜರ. ಏ ಬಾ ಹೊಲೆ ಮುತ್ತು.
ತಾಂಜಿ ಮಾಡಬೇಡ್ರಿ, ಯಾರು ಯಾರು ಗಲಾಟೆ ಮಾಡಬೇಡ್ರಿ. ಹಾಗೆ ಹಿಡಿತಾನ ಮತ್ತು 95, 95, 95. ಅಲ್ಲಿ ಮತ್ತು ಅಡ್ಡಿ ಇಲ್ಲ. ಹೌದು, ಏನು ಅಡ್ಡಿ ಇಲ್ಲ. ಶಬಾಷ್ ಶಬಾಷ್. ಆ ಮತ್ತು ಅಫ್ಜಲ್ ಖಾನ್ 95, 95 ಮುತ್ತೆ ಮುಟ್ಟೇನ, 95 ಮುತ್ತೆ ಮುಟ್ಟೇನ. ಅಫ್ಜಲ್ ಖಾನ್, ಅಫ್ಜಲ್ ಖಾನ್ ಬಂದಾನ. ಅಫ್ಜಲ್ ಖಾನ್ 95ಕ್ಕ ಅಫ್ಜಲ್ ಖಾನ್ ನಿಂತಾರೆ. ಅವ್ರ ಸಾಗ ನಡೀತದ. ಈಗ ಯಾರು ಈಗ ಗದ್ದಲ ಮಾಡಬೇಡ್ರಿ, ಮುಂದೆ ಮುಂದಕ್ಕೆ ಬಂದು ಪಳೆ ಹತ್ತಿ ಮಾಡಬೇಡ್ರಿ, ಹತ್ತಿ ಮಾಡಬೇಡ್ರಿ. ಅವ್ರ ಪೈಲ್ವಾನ್ರಿಗೆ ಪ್ರೋತ್ಸಾಹಿಸ್ರಿ ಒಂಜರ, ನೀವೆಲ್ಲರೂ ಸಹಕಾರ ಕೊಡ್ರಿ. ಅಲ್ಲಿ ಅಫ್ಜಲ್ ಖಾನ್ ಈಗ ಎತ್ತದೆ 95ರದು, ಎತ್ತದೆ 95ರದು. ಹಾ, ಮುತ್ತು ಎತ್ತಾನ 95. ಈಗ ಅಫ್ಜಲ್ ಖಾನ.
ಹೊಡಿಬೇಕು ಮುಂದಿನ ಸರ್ ನೀನೇ ಇದು ಮುಂದಿನ ಜಾತ್ರೆ ನೀನೇ ಕೂತು
ಈಗೇನು ಗುಂಡ್ ಎತ್ತವ್ರು ಯಾರು ಪೈಲ್ವಾನ್ರು ಬಂದಿರಿ, ಎಲ್ಲರ ಹೆಸರು ಬರ್ಸ್ರಿ. ಇದು ಮುಗಿದ ಬಳಿಕ 5 ನಿಮಿಷದೊಳಗ ಹಾ ಬರ್ಸೋರು ಯಾರು? ಅದು ಅಂಬರೀಶ್ ದಶರಥ ಹೊಸಮನಿ, ಇವ ನಮ್ಮೂರ ಹುಡುಗನೇ. ಬೀರಪ್ಪ ಶೇಡ್ಯಾಳ ಸಾಕಿನ ಶೇಡ್ಯಾಳ ತಾಲೂಕ್ ಜತ್ತ. ಚಂದ್ರಶೇಖರ ಯಾಳವಾರ ಸಾಕಿನ ಹಳ್ಳೂರ ತಾಲೂಕ್ ಮುದ್ದೇಬಿಹಾಳ.
ಹೊಡ್ಕೊಂಡು ಹೊಡ್ಕೊಂಡು ಹಾಗೆ ನೋಡತ್ತೀರಿ.
ಕರಪ್ಪ ಪೂಜಾರಿ ಸಾಕಿನ ಯಡ್ರಾಮಿ ತಾಲೂಕ್ ಜೇವರ್ಗಿ. ಹಾ, ಎಷ್ಟು ಮಂದಿ ಹೆಸರು ಬರೆದರೆ ಈ ಒಂದು ಸಾಗಗೊಂಡ ಮುಗಿದ ನಂತರ ಅವು ಗೋಲಗೊಂಡ. ಹಾ, ತೂ ಹಿಡ್ತಾನ. ಅಲ್ಲೇ ಅಫ್ಜಲ್ ಖಾನ್ ಬಪ್ಪರ ಹುಡುಗ. ಹೌದಾ? ಅಲ್ಲೇ ಅಫ್ಜಲ್ ಖಾನ್. ಸಮಾಧಾನ ಸಮಾಧಾನ. ಯಾರು? ಅಲ್ಲೇ ಸರಿ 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 ಸರಿ, ಹೌದು.
ರೇ, ಸಮಾಧಾನ ಸಮಾಧಾನ, ಯಾವಾಗಲೂ ಸಮಾಧಾನ ಮುಂದೆ ಹೋಗೋದು, ಆಟ ಮಾಡಬಾರ್ದು.
ಸಮಾಧಾನ ಸಮಾಧಾನ. ಸರಿ ರುದ್ರೇಶ ಸ್ವಲ್ಪ ಹೇಳೋದು.
ಜಿಗಿದಾಡ ನೀಗಲ್ ಕೆಲಸ ಯಾಕೆ ಮಮ್ಮ ಸಮಾಧಾನ ನಾಲ್ಕು ದಿನ ತಳೋದು.
ಅದಕ್ಕೆ ಹೇಳಕತ್ತಿ ನಾನು ಬೇಕಂತ ಹೇಳಕತ್ತೀನಿ.
ಜಯ ಮನಸ್ಸಿಗೆ
ಅಲ್ಲಿ ಮ್ಯಾಕ್ ಜಿಗಿದಾಡತ್ತಾರ ಅವ್ರು ಒಮ್ಮೆ. ಮನ್ಯಾಗ ಅಣ್ಣ ಸದ್ಯ ಏನ ಏ ಅಪ್ಪು
ಅಡ್ಡಿಲ್ಲ. ಹೌದು. ಹಾ, ಮುತ್ತು ಮುತ್ತು ಬನಹಟ್ಟಿ, ಬನ್ನಟ್ಟಿ ಮುತ್ತು. ಈಗ ಎಷ್ಟು? ಶಂಬರಿ ಶಂಬರ್ ತೂಕ, 100 kg ತೂಕ. ಮುತ್ತು ಬನಹಟ್ಟಿ ಸಾಗ್ ಹಿಡಿತಾರ. ಹೌದು, ಮುತ್ತು ಬನಹಟ್ಟಿ ಅಡ್ಡಿಲ್ಲ. ಮುತ್ತು ಬನಹಟ್ಟಿ 100 kg ತೂಕ,
ಯಾ ಮೊದಲೇ ವಿಚಾರ ಮಾಡ್ಬೇಕು,
100 kg ತೂಕ.
ಮೊದಲೇ ವಿಚಾರ ಮಾಡ್ಬೇಕು. ಅವ ಸದ್ಯ ಮುತ್ತ ಆಡ್ತಾನ, ಅದಕ್ಕೆ ಇವನಿಗೆ ಸಪೋರ್ಟ್ ಮಾಡ್ಬೇಕು. ಏ ನಾವು ಇವನಿಗೆ ಮಾಡ್ಬೇಕು, ಅವ್ರ ಮನೆ ಬಾ. ಏನ್ ರಾಜನು ಬಾ, ಎತ್ತ ಬಾ, ಎತ್ತ ಇಬ್ರು ಕುಡಿ.
ಅರೇ ಮುತ್ತು ಬನಹಟ್ಟಿ. ಮಹಾಲಕ್ಷ್ಮಿ ಮಾತಾ ಕಿ ಜೈ, ಮಹಾಲಕ್ಷ್ಮಿ ಮಾತಾ ಕಿ ಜೈ. ಹಾ ಸರಿ, ಯಾರು ದಾಂಧಿ ಮಾಡಬೇಡ್ರಿ. ಅಫ್ಜಲ್ ಖಾನ್ ಬರ್ತಾನ, ಅಫ್ಜಲ್ ಖಾನ್ ಬರ್ತಾನ. ಸರಿ. ಹಾ ಹಾ, ಯಾರು ಕಾಣಿಕೆ? ಈಗ ಕಾಣಿಕೆ ಕೊಡೋರಿ ತೊಗೊಂಬರ್ರಿ, ಹೆಸರು ಹೇಳಕ್ಕೆ ಹೇಳ್ತೀನ. ಸ್ವಲ್ಪ ತಗೋರಿ, ಹೆಸರು ಅಲ್ಲೇ ಹೇಳು, ಅಲ್ಲೇ ಹೇಳು, ನಾ ಹೇಳ್ತೀನಿ, ಅವ್ರು ಕೊಟ್ಬಿಡು. ಯಾ ಮಲ್ಲಿಕಾರ್ಜುನ, ಮಲ್ಲಿಕಾರ್ಜುನ ಈರಪ್ಪ ಪೂಜಾರಿ, ಮಲ್ಲಿಕಾರ್ಜುನ ಈರಪ್ಪ ಪೂಜಾರಿ ಮಿಲ್ಟ್ರಿ 501 ರೂಪಾಯಿ. 101 ಯಾರು? ಕಾಂಬ್ಳೆ, ನಮ್ಮ ಕಾಂಬ್ಳೆ, ಚಂದು ಕಾಂಬ್ಳೆ 101 ರೂಪಾಯಿ. ಬಹುಮಾನ ಯಾರು? ಮುತ್ತು, ಮುತ್ತು ಬನಹಟ್ಟಿ. ಹಾ, ಬಸವಣ್ಣಪ್ಪ ಮುತ್ತಪ್ಪ ನಂದಿಗಿರಿ ಅವರು ಕೂಡ 101. ಯಾರು? ಮುತ್ತು ಬನಹಟ್ಟಿ ಇವರಿಗೆ, ಮುತ್ತು ಬನಹಟ್ಟಿ ಇವರಿಗೆ ಅದು ಸ್ವೀಕಾರ ಮಾಡಬೇಕು. ಸರಿ, ಅಫ್ಜಲ್ ಖಾನ್ ಬರ್ತಾನ, ಹೋರಿ ಹೋರಿ, ಅಫ್ಜಲ್ ಖಾನ್ ಬರ್ತಾನ. ಎರಡು ಎರಡು ಜೋಡಿ ಹೋಗಿದ್ದೇವ. ಸರಿ ಸರಿ, ಹೋರಿ. ಹೌದು ಹುಲಿಯ. ಸರಿ, ದೂರ ಸರಿ.
ಮುತ್ತು ಬನಾಟಿಗೆ ಸಂಗಪ್ಪ ಗೋಲಪ್ಪ ಅಂದ್ರಾಳ 201, 201 ತೋರಿ ಮುತ್ತು ಬನಾಟಿ.
ಇಬ್ರು.
ಇರ್ಲಿ, ಸಮಾಧಾನ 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 ಸಮಾಧಾನ. ಅವಸರ ಮಾಡಬೇಡ, ಅವಸರ ಮಾಡಬೇಡ, ಅವಸರ ಮಾಡಬೇಡ. ಸಾವ್ಕಾಶ.
ನಾಗರಾಜ ಯಾರಿಗೆ ಅವನು ಎತ್ತ ಮನಿಗೆ. ಏ ಅಣ್ಣ, ಅಲ್ಲಿ ಹೋಗ್ಬಣ್ಣಿ, ಅಲ್ಲಿ ಹೋಗ್ಬಣ್ಣಿ ನಿಂದ್ರಲೆ.
ಹಾ, ಇರ್ಲಿ, ಶಾಂತ ರೀತಿಯಿಂದ ಕೊಡ್ರಿ, ಶಾಂತ ರೀತಿಯಿಂದ ಕೊಡ್ರಿ. ಇರ್ಲಿ, ಅವಸರ ಮಾಡಬೇಡ ಅಫ್ಜಲ್ ಖಾನ.
ಓಯ್ ಇಲ್ಲಪ್ಪ. ಏ ತಳಬ ತಳಗ.
ಹೋಲಿ ಯಾ.
ಮುಂದಿನ ಜಾತ್ರೆ, ಮುಂದಿನ ಜಾತ್ರೆಗೆ.
ಸರಿ, ಹಾ, ಹೊಲೆ ಹತ್ತು ಅಫ್ಜಲ್ ಖಾನ, ಹತ್ತು ಹೊಲೆ ಹೊಲೆ ಹತ್ತು. ಹೌದು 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 ಹೌದು. ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ. ಹಾ, ಸರಿ ಸರಿ, ಸಮಾಧಾನ ರೀ, ಸಮಾಧಾನ ರೀ, ಸಮಾಧಾನ ರೀ, ಸಮಾಧಾನ ರೀ.